ಇದು ನೋಡಿ ಬೆಲ್ಲದ ಗೋಡಂಬಿ. ಆವತ್ತು ಫೋಟೋ ಹಾಕಿದ್ದೆ ಅಲ್ವಾ, ರೆಸಿಪಿ ತೋರಿಸಿ ಅಂತ ಇದ್ದರು. ನನಗೆ ಫ್ರೀ ಆಗದಿರ ಹಂಗೆ ಇದ್ದೆ, ಇವತ್ತು ಹಾಕ್ತಾಯಿದ್ದೀನಿ ನೋಡಿ. ಇದಕ್ಕೋಸ್ಕರ ನಾನು ಬೆಲ್ ಗೋಡಂಬಿ ಎಷ್ಟು ತಗೋತೀವೋ ಅಷ್ಟೇ ಬೆಲ್ಲ ತಗೋಬೇಕು. ಅಂದರೆ ಅರ್ಧ ಕೆ ಜಿ ಗೋಡಂಬಿಗೆ ಮಾಡ್ತಾಯಿದ್ದೀನಿ ನಾನು, ಅರ್ಧ ಕೆ ಜಿ ಬೆಲ್ಲ ತಗೊಂಡಿದ್ದೀನಿ. ಬೆಲ್ಲ ಹಾಕ್ಬಿಟ್ಟು ನೋಡಿ, ಒಂದು ಒಂದು ಡ್ರಾಪ್ ಹಾಕಿದರೆ ಸಾಕು ಅಂತಾರೆ, ಹಾಕಬೇಡಿ ಹಂಗೆ. ಒಂದು ಅರ್ಧ ಲೋಟ ನೀರು ಹಾಕಿ, ಬೇಗನೆ ಪಾಕ ಬಂದುಬಿಡುತ್ತೆ. ಈ ಚೆನ್ನಾಗಿ ಕುದಿಯುತ್ತಲ್ವ, ಆವಾಗ ಇನ್ನೂ ಟೇಸ್ಟ್ ಬರುತ್ತೆ. ಸುಮ್ಮನೆ ಹಂಗೆ ಅಂದ್ಬಿಟ್ಟು ಹಾಕ್ಬಿಟ್ರೆ ಅಷ್ಟೊಂದು ಇದಾಗಲ್ಲ. ಒಂದು ಚಿಟಿಕೆ ಉಪ್ಪು ಹಾಕಿ ಇದು ಕರಗಿದ ಮೇಲೆ ಇವಾಗ ಚೆನ್ನಾಗಿ ಕಲಿಸ್ತಾ ಇರಿ. ಇದು ಪಾಕ ಮೈನ್, ಇದಕ್ಕೆ ನೀರು ಒಂದು ಇದು ನೋಡಿ ತಟ್ಟೆಯಲ್ಲಿ ಹಾಕಿಟ್ಕೋಬೇಕು. ಇವಾಗ ನಾನು ಪಾಕ ತೋರಿಸ್ತೀನಿ. ಇಲ್ಲಿ ನೋಡಿ, ಈ ಥರ ಕದಡ್ಕೊಂಡು ಹೋಗುತ್ತೆ. ಆವಾಗ ಇದು ಕರೆಕ್ಟಾಗಿ ಆಗಿಲ್ಲ. ಇದರಲ್ಲಿ ಗೋಡಂಬಿ ಹಾಕಿದ್ರೂ ಬೆಲ್ಲ ಬೇರೆ ಗೋಡಂಬಿ ಬೇರೆ ಹಾಕ್ಬಿಡುತ್ತೆ. ಇನ್ನೂ ಸ್ವಲ್ಪ ಹೊತ್ತಾದಮೇಲೆ ಇನ್ನೂ ಒಂದು ಟೈಮ್ ಹಾಕೋಣ, ಇದೂ ಹಂಗೆ ಇರುತ್ತೆ ನೋಡಿ. ಇದೂ ಕಮ್ಮಿನೇ. ಎಷ್ಟು ಬೇಗ ಬಂದುಬಿಡುತ್ತೆ ಬಿಡಿ. ನಾನು ನಿಮಗೆ ಗೊತ್ತಿಲ್ಲ, ಕೆಲವರು ನಿಧಾನಕ್ಕೆ ತೋರಿಸಿ ಆ ಥರ ಬೇಡ ಅಂತಾರೆ, ಅದಕ್ಕೋಸ್ಕರ ನಾನು ನೀಟಾಗಿ ತೋರಿಸ್ತಾ ಇದ್ದೀನಿ. ನೀವು ಎಷ್ಟಾದರೂ ಹಾಕ್ಕೊಳ್ಳಿ, ನೂರು ಗ್ರಾಮ್ ಹಾಕಿದರೆ ನೂರು ಗ್ರಾಮ್ ಬೆಲ್ಲ ಹಾಕ್ಕೊಳ್ಳಿ. ಸಿಹಿ ಕಮ್ಮಿ ತಿನ್ನೋರಾದರೆ ಒಂದು ಒಂದು ಸ್ವಲ್ಪ ಒಂದು ಉಂಡೆ ಅಷ್ಟು ತೆಗೆದುಬಿಡಿ. ನೋಡಿ, ಈ ಥರ ಬಂದರೆ ಸಾಕು. ಈ ಉಂಡೆ ಗೌರಮ್ಮ ಕಜ್ಜಾಯ ಪಾಕ ಬರುತ್ತಲ್ಲ ಅಷ್ಟು. ಇವಾಗ ಗೋಡಂಬಿ ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಕಲಸ್ಬಿಟ್ಟು ಸ್ಟವ್ ಆರಿಸ್ಬಿಡಿ. ಸ್ಟವ್ ಆರಿಸ್ಬಿಟ್ಟು ಇದು ತಿರುವುತ್ತಾನೇ ಇರಬೇಕು, ತಿರುವುತ್ತಾನೇ ಇರಬೇಕು. ಅದರಲ್ಲೇ ಅದೇ ಗಟ್ಟಿ ಹಾಕ್ಕೊಂಡು ಬರುತ್ತೆ. ಹಂಗಂಗೆ ಬಿಟ್ಬಿಟ್ರೆ ನೀರು ನೀರು ಅದೇ ಇರುತ್ತೆ, ಒಂದು ಕೇಕ್ ಥರ ಆಗಿಬಿಡುತ್ತೆ. ಮತ್ತು ಕಿ ಹಿಂಗೆ ತೆಗಿಬೇಕು, ಅದು ಬ ಸರಿ ಬರಲ್ಲ. ಈ ಥರ ಕಲಿಸ್ತಾನೇ ಇರಿ, ಬೇಗನೆ ಎರಡು ಮೂರು ನಿಮಿಷಕ್ಕೆ ಗಟ್ಟಿ ಆಗಿಬಿಡುತ್ತೆ. ಪಾಕ ಬಂದುಬಿಟ್ಟಿರುತ್ತಲ್ವ, ಅಲ್ಲಿ ನೋಡಿ ಬೇಗ ಆಗಿಬಿಡುತ್ತೆ. ಈ ಥರನೇ ಕಲಿಸ್ತಾ ಇರಬೇಕು ನಾವು. ಹೆಂಗೆ ಮೆತ್ತಗೆ ಆ ಗೋಡಂಬಿ ಪೀಸ್ ಪೀಸ್ ಆಗದಿರ ಕಲಿಸ್ತಾ ಇದ್ದರೆ, ಈ ಸಂಕ್ರಾಂತಿಯಲ್ಲಿ ಇದು ಮಾಡ್ತಾರಲ್ಲ ಉಂ ಉಂಡೆಗೆ ಸಕ್ಕರೆದು, ಆ ಥರ ಕೋಟಿಂಗ್ ಬರುತ್ತೆ ಇದಕ್ಕೆ ಗೋಡಂಬಿಗೆ. ಆವಾಗ ಒಂದೊಂದು ಗೋಡಂಬಿನೂ ತಗೊಂಡು ತಿಂತಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಏಲಕ್ಕಿನೂ ಹಾಕ್ಕೊಳ್ಳಿ, ಒಂದೆರಡು ಏಲಕ್ಕಿ ಕುಟ್ಬಿಟ್ಟು ನಾನು ಹಾಕಿದ್ದೀನಿ, ಅದು ಬಂದಿದೆಯೋ ಇಲ್ವೋ ಗೊತ್ತಾಗ್ತಾಯಿಲ್ಲ. ಈ ಥರ ಕಲಿಸ್ಬಿಟ್ಟು ಇದನ್ನ ಒಂದು ತಟ್ಟೆಗೆ ಹಾಕ್ಕೊಂಬಿಡಬೇಕು. ತಟ್ಟೆಗೆ ಹಾಕ್ಬಿಟ್ರೆ ಇದು ಬಾಣಲಿ ಬಿಸಿ ಇದ್ದಲ್ವ, ದಪ್ಪದ ಬಾಣಲಿ ಇಟ್ಕೊಳ್ಳಿ. ಯಾವಾಗಿದ್ರೂ ದಪ್ಪದ್ದು ಇಟ್ಕೊಂಡ್ರೆ ಎಲ್ಲನೂ ಚೆನ್ನಾಗಾಗುತ್ತೆ. ನಂದಿದು ಯಾವುದೋ ಮೊದಲಿಂದು ವಿಮಾನ ಶೀಟ್ದು ಅಂತ ಬರ್ತಾಯಿತ್ತು ನೈಂಟಿ ತ್ರೀಲಿ, ಆವಾಗ ತಗೊಂಡಿರೋದು. ಆವಾಗ ಇದು ನೂರು ರೂಪಾಯಿ ಇತ್ತು. ಆವಾಗಿಂದ ಅದೆಷ್ಟು ಕಾದಿದೆಯೋ ಸ್ಟವ್ ಮೇಲೆ ಇದು ಈ ಬಾಣಲಿ, ಅಷ್ಟು ಅಡುಗೆ ಮಾಡಿಕೊಟ್ಟಿದೆ ಪಾಪ. ಇವಾಗ ನಾನೊಂದು ತಟ್ಟೆಗೆ ಹಾಕ್ಬಿಡ್ತಾಯಿದ್ದೀನಿ ಎಲ್ಲನೂ. ನೋಡಿ, ಗೋಡಂಬಿನೂ ಕಾಣ್ತಾಯಿದೆ, ಬೆಲ್ಲನೂ ಮೆತ್ಕೊಂಡಿದೆ, ಅದು ಪಾಕ ಜಿಗುಟು ಜಿಗುಟು ಇದೆ. ಅಲ್ಲಿ ಕೆಳಗೆ ಹಾಕ್ಕೊಂಡು ಅಗಿಬೇಕು, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಆದರೆ ಗೋಡಂಬಿಗೆ ಅರ್ಧ ಕೆ ಜಿಗೆ ಅರ್ಧ ಕೆ ಜಿನೂ ಇಡಿಸಿದೆ ಬೆಲ್ಲ, ಕಮ್ಮಿ ಹಾಕಿದರೆ ಚೆನ್ನಾಗಿರಲ್ಲ ಅನ್ಕೋತೀನಿ. ಇಷ್ಟೇ ನೋಡಿ, ಎಷ್ಟು ಚೆನ್ನಾಗಿದೆಯೋ ಮಾಡ್ಕೊಂಡು ನೋಡಿ. ಐವತ್ತು ಗ್ರಾಮು ಮಾಡ್ಕೋಬೋದು, ನೂರು ಗ್ರಾಮು ಮಾಡ್ಕೋಬೋದು, ನಿಮ್ಮಿಷ್ಟ, ಎಷ್ಟಾದರೂ ಮಾಡಿಕೊಂಡು ಹೇಗೆ ಬಂತು ಅಂತ ಹೇಳಿ.